ನೀವೇನಾದ್ರೂ ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡ್ತಾ ಇದ್ದೀರಾ? ಹಾಗಾದ್ರೆ ನೀವು ಈ ಸ್ಟೋರಿಯನ್ನ ನೋಡ್ಲೇಬೇಕು. ಇನ್ನೊಬ್ಬರ ಮಾತು ಕೇಳಿ ಹೂಡಿಕೆ ಮಾಡುವ ಮುನ್ನ ಎಚ್ಚರದಿಂದ ಇರಬೇಕಾಗುತ್ತೆ. ಅದಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್ ಅನ್ನ ನಾವಿಲ್ಲಿ ಕೊಡ್ತಾ ಇದ್ದೀವಿ. ವಿವಿಧ ಕಂಪನಿಗಳ ಹೆಸರಲ್ಲಿ ಕರೆ ಮಾಡಿ ಶೇರ್ ಮಾರ್ಕೆಟ್ ಬಗ್ಗೆ ಹೇಳ್ತಾರೆ. ಕಾಲ್ ಸೆಂಟರ್ನವರ ಮಾತಿಗೆ ಮರುಳಾಗಿ ಹೂಡಿಕೆ ಮಾಡಿದ್ರೆ ನೀವು ಯಾಮಾರೋದಂತೂ ಪಕ್ಕ. ಹೆಚ್ಚಿನ ಲಾಭದ ಆಸೆಯನ್ನ ತೋರಿಸಿ ಹೂಡಿಕೆ ಮಾಡಿಸಿ ಪಂಗನಾಮವನ್ನ ಹಾಕ್ತಾರೆ ಈ ಖದೀಮರು. ಅಮಾಯಕರಿಗೆ ವಂಚನೆ ಮಾಡ್ತಾ ಇದ್ದ ಅಕ್ರಮ ಕಾಲ್ ಸೆಂಟರ್ ಮೇಲೆ ಇದೀಗ ದಾಳಿ ಮಾಡಲಾಗಿದೆ. ಷೇರು ಮಾರುಕಟ್ಟೆಯಲ್ಲಿ ಹಣ ಹೂಡಿಕೆ ಮಾಡುವಂತೆ ಹೇಳಿ ವಂಚನೆ ಮಾಡುವಂತ ದೂರಿನ ಆಧಾರದ ಮೇಲೆ ಕಾಲ್ ಸೆಂಟರ್ ಮಾಲೀಕ ಸೇರಿ ಇಬ್ಬರನ್ನ ಬಂಧನ ಮಾಡಲಾಗಿದೆ. ಜಿತೇಂದ್ರ ಕುಮಾರ್, ಚಂದನ್ ಕುಮಾರ್ ಅನ್ನುವಂತಹ ಆರೋಪಿಗಳನ್ನ ಬಂಧಿಸಲಾಗಿದೆ. ಅಷ್ಟಕ್ಕೂ ಈ ಘಟನೆ ನಡೆದಿರುವಂತದ್ದು ಬೆಂಗಳೂರಿನ ಹುಳಿಮಾವು ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ. ಹುಳಿಮಾವು ಪೊಲೀಸರು ಇಬ್ಬರನ್ನ ಬಂಧಿಸಿ ವಿಚಾರಣೆಯನ್ನ ಮುಂದುವರೆಸಿದ್ದಾರೆ. ಆಗ್ನೇಯ ವಿಭಾಗದ ಹುಳಿಮಾವು ಪೊಲೀಸರಿಂದ ತನಿಖೆ ತೀವ್ರಗೊಂಡಿದೆ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆ ವೇಳೆ ಸ್ಫೋಟಕ ಸತ್ಯವನ್ನ ಆರೋಪಿಗಳು ಬಿಚ್ಚಿಟ್ಟಿದ್ದಾರೆ. ವಿಚಾರಣೆ ವೇಳೆ ಹಣ ಕೊಟ್ಟು ವೈಯಕ್ತಿಕ ಡೇಟಾ ಖರೀದಿ ಮಾಡ್ತಾ ಇರುವಂತಹ ಬಗ್ಗೆ ಮಾಹಿತಿಯನ್ನ ನೀಡಿದ್ದಾರೆ. ಅಕ್ರಮವಾಗಿ ಮೊಬೈಲ್ ನಂಬರ್ ಅನ್ನ ಪಡೆದುಕೊಳ್ತಾ ಇದ್ರು ಈ ಆರೋಪಿಗಳು. ಹೈದರಾಬಾದ್ನ ವ್ಯಕ್ತಿಯೊಬ್ಬನಿಂದ ನಂಬರ್ ಅನ್ನ ಪಡೆದಿರುವಂತಹ ವಂಚಕರು ಕೇವಲ 3,000ಕ್ಕೆ 9,000 ಫೋನ್ ನಂಬರ್ ಅನ್ನ ಪಡೆದಿದ್ದಾರೆ. ಹಣ ಪಡೆದು ಪರ್ಸನಲ್ ಡೇಟಾವನ್ನ ಶೇರ್ ಮಾಡ್ತಾ ಇದ್ರು ಈ ಆರೋಪಿಗಳು. ಸದ್ಯ ಈ ಆರೋಪಕ್ಕೆ ಸಂಬಂಧಪಟ್ಟಂತೆ ಹುಳಿಮಾವು ಪೊಲೀಸರು ಇಬ್ಬರು ಆರೋಪಿಗಳನ್ನ ಬಂಧಿಸಿದ್ದಾರೆ. ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡೋದಕ್ಕೆ ಟಿಪ್ಸ್ ಕೊಡ್ತೀವಿ, ಈ ರೀತಿಯಾಗಿ ಕರೆ ಮಾಡಿ ನಿಮ್ಗೆ ಯಾಮಾರಿಸ್ತಾ ಇದ್ರು ಈ ಇಬ್ಬರು ಖದೀಮರು. ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡೋದಕ್ಕಿಂತ ಮುಂಚೆ ಹುಷಾರಾಗಿದ್ರೆ ಒಳ್ಳೇದು. ಯಾಕಂದ್ರೆ ಇಂತಹ ಸೈಬರ್ ಕ್ರೈಮ್ಗಳು ಆಗಿಂದಾಗ ನಡೀತಾನೆ ಇರ್ತವೆ. ಲಾಭದ ಆಸೆಯನ್ನ ತೋರಿಸಿ ಹೂಡಿಕೆ ಮಾಡಿಸಿ ಪಂಗನಾಮವನ್ನ ಹಾಕುವಂತವ್ರು ಸಾಕಷ್ಟು ಜನ ಇತ್ತೀಚಿನ ಕಾಲದಲ್ಲಿ ಸಿಗ್ತಾ ಇದ್ದಾರೆ. ಇದೀಗ ಜಿತೇಂದ್ರ ಕುಮಾರ್ ಹಾಗೂ ಚಂದನ್ ಕುಮಾರ್ ಕೂಡ ಇದೇ ರೀತಿಯಾದಂತ ಕೆಲಸಕ್ಕೆ ಕೈ ಹಾಕಿದ್ರು. ಸದ್ಯ ಇಬ್ಬರು ಆರೋಪಿಗಳನ್ನ ಬಂಧಿಸಿದ್ದಾರೆ. ಜನ ಓಡಾಡುವ ಫುಟ್ಪಾತ್ ರಸ್ತೆಯನ್ನೇ ಕಬಳಿಸಿದೆ ಬೆಸ್ಕಾಂ. ಫುಟ್ಪಾತ್ ಮೇಲೆ ಬೆಸ್ಕಾಂನಿಂದ ಅವೈಜ್ಞಾನಿಕ ಫೀಡರ್ ಅನ್ನ ಅಳವಡಿಕೆ ಮಾಡಲಾಗಿದೆ. ಒಂದರ ಪಕ್ಕ ಒಂದು ಸಾಲಾಗಿ ಫೀಡರ್ ಅನ್ನ ಅಳವಡಿಕೆ ಮಾಡಿದೆ ಬೆಸ್ಕಾಂ. ಉಲ್ಲಾಳ್ವಾಡು ಸೊನ್ನೇನಹಳ್ಳಿಯಲ್ಲಿ ಫೀಡರ್ ಅಳವಡಿಕೆ ಮಾಡಿರುವಂತದ್ದು. ಕೆಂಗೇರಿ ಮಾಗಡಿ ರಸ್ತೆಗೆ ಕನೆಕ್ಟ್ ಆಗುವಂತಹ ರಿಂಗ್ ರಸ್ತೆಯಲ್ಲಿ ಅವೈಜ್ಞಾನಿಕವಾಗಿ ಫೀಡರ್ ಅನ್ನ ಅಳವಡಿಕೆ ಮಾಡಲಾಗಿದೆ. ಫುಟ್ಪಾತ್ ಮೇಲೆ 13 ಫೀಡರ್ ಅನ್ನ ಅಳವಡಿಕೆ ಮಾಡಿದೆ ಬೆಸ್ಕಾಂ. ಜನರು ರಸ್ತೆಯಲ್ಲಿ ಓಡಾಟ ಮಾಡೋದಕ್ಕೆ ಭಯ ಪಡುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ.
ಫೀಡರ್ಗಳನ್ನ ಬೇರೆ ಕಡೆ ಸ್ಥಳಾಂತರ ಮಾಡಿ ಅಂತ ಪಾದಚಾರಿಗಳು ಆಗ್ರಹಿಸ್ತಾ ಇದ್ದಾರೆ. ಫುಟ್ಪಾತ್ ಅನ್ನ ಕಬ್ಜಾ ಮಾಡಿಕೊಂಡಿರುವಂತಹ ಬೆಸ್ಕಾಂ ಅವೈಜ್ಞಾನಿಕವಾಗಿ ಫೀಡರ್ಗಳನ್ನ ಅಳವಡಿಕೆ ಮಾಡಿದೆ. ಅದು ಒಂದೆರಡಲ್ಲ, 10ರಿಂದ 13 ಫೀಡರ್ಗಳನ್ನ ಅಳವಡಿಕೆ ಮಾಡಿರುವಂತದ್ದು ನೀವು ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇರಬಹುದು. ಒಂದರ ಪಕ್ಕ ಒಂದು ಫೀಡರ್ಗಳನ್ನ ಅಳವಡಿಕೆ ಮಾಡಿದೆ. ಸಾರ್ವಜನಿಕರು ಓಡಾಡುವಂತಹ ಫುಟ್ಪಾತ್ನಲ್ಲಿ ಈ ರೀತಿ ಫೀಡರ್ಗಳನ್ನ ಅಳವಡಿಕೆ ಮಾಡಿದ್ರೆ ನಾವು ತಿರುಗಾಡೋದೆಲ್ಲಿ? ಪಾದಚಾರಿಗಳಿಗೆ ಇರುವಂತಹ ಮಾರ್ಗದಲ್ಲಿ ಈ ರೀತಿ ಫೀಡರ್ಗಳನ್ನ ಅಳವಡಿಕೆ ಮಾಡಿದ್ರೆ ಓಡಾಟಕ್ಕೆ ತೊಂದರೆಯಾಗುತ್ತೆ ಅಂತ ನಿವಾಸಿಗಳು ಹೇಳ್ತಾ ಇದ್ದಾರೆ.
ಬೆಸ್ಕಾಂನ ಅವೈಜ್ಞಾನಿಕ ಫೀಡರ್ ಅಳವಡಿಕೆಗೆ ಜನರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇರುವಂಥದ್ದು. ನಾವಿವಾಗ ಉಳ್ಳಾಳ್ ವಾರ್ಡ್ನ ಸೊನ್ನೆನಹಳ್ಳಿ ಗ್ರಾಮದಲ್ಲಿದ್ದೀವಿ. ಈ ಒಂದು ರಸ್ತೆ ರಿಂಗ್ ರಸ್ತೆ ಕೆಂಗೇರಿ ಹಾಗೂ ಮಾಗಡಿ ರಸ್ತೆಗೆ ಕನೆಕ್ಟ್ ಆಗುವಂಥ ಈ ಒಂದು ರಸ್ತೆಯಲ್ಲಿ ಸುಮಾರು 13 ಫೀಡರ್ಗಳನ್ನು ಅಳವಡಿಕೆ ಮಾಡಿರುವಂಥದ್ದು. ಈಗ ನೀವು ನೋಡ್ತಾ ಇದ್ದೀರಿ ಯಾವ ರೀತಿ ಫೀಡರ್ಗಳು ಫುಟ್ಪಾತ್ ಮೇಲೆ ಅಳವಡಿಕೆ ಮಾಡಿದ್ದಾರೆ. ಒಂದರ ಪಕ್ಕ ಒಂದರಂತೆ ಸುಮಾರು 13 ಫೀಡರ್ಗಳು ಈ ರೀತಿಯಾಗಿ ಅಳವಡಿಕೆ ಮಾಡಿರುವಂಥದ್ದು. ಅಂದರೆ ಫುಟ್ಪಾತ್ನಲ್ಲಿ ಜನರು ಓಡಾಡೋದಕ್ಕೆ ಫುಟ್ಪಾತನ್ನು ಏನು ಮಾಡಿದ್ರು ಆ ಫುಟ್ಪಾತ್ ರಸ್ತೆಯನ್ನೇ ಕಬಳಿಕೆ ಮಾಡ್ಕೊಂಡು ಬೆಸ್ಕಾಂ ಅಧಿಕಾರಿಗಳು ಈ ರೀತಿ ಅವೈಜ್ಞಾನಿಕ ರೀತಿಯಲ್ಲಿ ಈ ರೀತಿ ಫೀಡರ್ಗಳನ್ನು ಅಳವಡಿಕೆ ಮಾಡಿದ್ದಾರೆ. ಇದು ಎಷ್ಟು ಮಟ್ಟಿಗೆ ಸರಿ ಅನ್ನುವಂಥದ್ದು. ಯಾಕೆಂತಂದರೆ ಮಳೆಗಾಲ ಬಂದಂಥ ಸಂದರ್ಭದಲ್ಲಿ ಸಾಕಷ್ಟು ಗ್ರೌಂಡಿಂಗ್ ಆಗುತ್ತೆ. ಈ ಒಂದು ಪಕ್ಕದಲ್ಲೂ ಕೂಡ ನಡ್ಕೊಂಡು ಹೋಗುವುದಕ್ಕೆ ಪಾದಚಾರಿಗಳಿಗೆ ಸಾಕಷ್ಟು ಭಯಪಡುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಯಾಕೆಂತಂದರೆ ಸಾಕಷ್ಟು ಬಾರಿ ವಿದ್ಯುತ್ ಅವಘಡದಿಂದಾಗಿ ಸಾಕಷ್ಟು ಜನರು ಪ್ರಾಣವನ್ನು ಕಳೆದುಕೊಂಡಿರುವಂಥದ್ದು ಈಗ ನೋಡ್ತಾ ಇದ್ದೀರಿ. ಯಾಕೆಂತಂದರೆ ಕಳೆದ ಮಳೆಗಾಲ ಸಂದರ್ಭದಲ್ಲೂ ಕೂಡ ಸಾಕಷ್ಟು 3-4 ಪ್ರಕರಣಗಳು ರಾಜ್ಯದಲ್ಲಿ ಈ ರೀತಿ ವಿದ್ಯುತ್ ಅವಘಡದಿಂದಾಗಿ ಸಾಕಷ್ಟು ಅನಾಹುತ ಸಂಭವಿಸಿತ್ತು. ಆದರೆ ಇನ್ನೂ ಕೂಡ ಎಚ್ಚೆತ್ತುಕೊಳ್ಳದಂತಹ ಬೆಸ್ಕಾಂ ಅಧಿಕಾರಿಗಳು ಈ ರೀತಿಯಾಗಿ ಅವೈಜ್ಞಾನಿಕವಾಗಿ ಫೀಡರ್ಗಳನ್ನು ಫುಟ್ಪಾತ್ ಮೇಲೆ ಅಳವಡಿಕೆ ಮಾಡಿದ್ದಾರೆ. ಅಂದರೆ ಫುಟ್ಪಾತ್ ರಸ್ತೆಯನ್ನೇ ಕಬಳಿಕೆ ಮಾಡ್ಕೊಂಡು ಈ ರೀತಿಯಾಗಿ ಮಾಡಿರುವಂಥದ್ದು ಸರಿಯಲ್ಲ ಅನ್ನುವಂಥದ್ದು ಈಗ ಜನರು ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಅಂದರೆ ಈ ರೀತಿಯಾಗಿ ಔಟರ್ ರಿಂಗ್ ರೋಡ್ ರಸ್ತೆ ಪಕ್ಕದಲ್ಲೇ ಸುಮಾರು ಒಂದರ ಪಕ್ಕ ಒಂದರಂತೆ 13 ಫೀಡರ್ಗಳನ್ನು ಅಳವಡಿಕೆ ಮಾಡಿ ಏನಕ್ಕೆ ಈ ರೀತಿ ಅವೈಜ್ಞಾನಿಕವಾಗಿ ಮಾಡಿದ್ದಾರೆ ಅನ್ನುವಂಥದ್ದು ಕೂಡ ಜನರು ಪ್ರಶ್ನೆಯನ್ನು ಮಾಡ್ತಾ ಇರುವಂಥದ್ದು. ಯಾಕೆಂತಂದರೆ ಜನರ ಓಡಾಟಕ್ಕೆ ಫುಟ್ಪಾತ್ ರಸ್ತೆಯನ್ನೇ ಇತ್ತು, ಆ ಒಂದು ರಸ್ತೆಯನ್ನೇ ಕಿತ್ಕೊಂಡು ಈಗ ಅದ್ರ ಮೇಲೆ ಫೀಡರ್ಗಳನ್ನು ಅಳವಡಿಕೆ ಮಾಡಲಾಗಿದೆ. ಅದ್ರ ಪಕ್ಕದಲ್ಲೇ ಬೆಸ್ಕಾಂ ಸ್ಟೇಷನ್ ಇದೆ, ಅಲ್ಲಿ ಸಾಕಷ್ಟು ಜಾಗ ಇದೆ, ಅಲ್ಲಿ ಅಳವಡಿಕೆ ಮಾಡ್ಬೋದಿತ್ತು ಅನ್ನುವಂಥ ಒಂದು ಮಾತನ್ನು ಸ್ಥಳೀಯರು ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾಮ್ಯಾನ್ ಪ್ರಸಾದ್ ಜೊತೆ Nandish Malenahalli, Asianet Suvarna News, Bengaluru.
Silicon ಸಿಟಿಯಲ್ಲಿ ಪುಡಿ ರೌಡಿಗಳ ಅಟ್ಟಹಾಸ ನಿಲ್ತಾ ಇಲ್ಲ. ಮತ್ತೆ ಬಾಲ ಬಿಚ್ಚಿದ್ದಾರೆ ಪಾದರಾಯನಪುರ ಪುಡಾರಿಗಳು. ಪುಡಿ ರೌಡಿಗಳ ಹಾವಳಿಗೆ ಸ್ಥಳೀಯ ನಿವಾಸಿಗಳು ಬೆಚ್ಚಿ ಬಿದ್ದಿದ್ದಾರೆ. ಲಾಂಗು ಮಚ್ಚು ಹಿಡಿದು ಏರಿಯಾದಲ್ಲಿ ಪುಂಡರು ಓಡಾಟವನ್ನು ನಡೆಸಿದ್ದಾರೆ. ರಸ್ತೆಯಲ್ಲಿ ಸಿಕ್ಕ ಸಿಕ್ಕವರಿಗೆ ಲಾಂಗನ್ನ ತೋರಿಸಿ ಬೆದರಿಕೆಯನ್ನ ಹಾಕಿದ್ದಾರೆ. ಏರಿಯಾ ಜನರಿಗೆ ತಲೆನೋವಾಗಿದ್ದಾರೆ ಈ ಪುಡಿ ರೌಡಿಗಳು. ರಸ್ತೆಯಲ್ಲಿ ಜನರಿಗೆ ಅವಾಚ್ಯ ಶಬ್ದಗಳಿಂದ ಈ ಪುಡಿ ರೌಡಿಗಳು ಬೈದು ದಾಂಧಲೆಯನ್ನ ನಡೆಸ್ತಾ ಇದ್ದಾರೆ.
ಪಾದರಾಯನಪುರದಲ್ಲಿ ಸಿಸಿಟಿವಿಯಲ್ಲಿ ಪುಂಡರ ಪುಡಾಟದ ದೃಶ್ಯ ಸೆರೆಯಾಗಿದೆ. ಪುಂಡರ ವರ್ತನೆಗೆ ಆತಂಕದಲ್ಲಿದ್ದಾರೆ ಜನಸಾಮಾನ್ಯರು. ಏರಿಯಾದಲ್ಲಿ ಹವಾ ಮಾಡೋದಕ್ಕೆ ಹೋಗಿ ಲಾಂಗು ಮಚ್ಚು ಜಳಪಿಸ್ತಾ ಇರುವಂತಹ ದೃಶ್ಯವನ್ನ ನೀವು ಕೂಡ ಗಮನಿಸ್ತಾ ಇರ್ಬೋದು. ಜಯಜಯನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದ್ದು, ಪುಡಿ ರೌಡಿಗಳ ದಾಂಧಲೆ ದೃಶ್ಯ ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಲಭ್ಯವಾಗಿದೆ. ನೀವು ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇರ್ಬೋದು. ಈ ಘಟನೆ ನಡೆದಿರುವಂತದ್ದು ಬೆಂಗಳೂರಿನ ಪಾದರಾಯನಪುರದಲ್ಲಿ. ಪುಡಿ ರೌಡಿಗಳ ಹಾವಳಿಗೆ ಪಾದರಾಯನಪುರ ಸ್ಥಳೀಯ ನಿವಾಸಿಗಳು ಬೆಚ್ಚಿ ಬಿದ್ದಿದ್ದಾರೆ. ಲಾಂಗು ಮಚ್ಚನ್ನ ಹಿಡಿದು ಜಳಪಿಸ್ತಾ ರಾತ್ರಿ ಹೊತ್ತು ಏರಿಯಾದಲ್ಲಿ ತಿರುಗಾಡ್ತಾ ಇರುವಂತ ದೃಶ್ಯವನ್ನ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು. ಪಾದರಾಯನಪುರದಲ್ಲಿ ಪುಡಿ ರೌಡಿಗಳ ಅಟ್ಟಹಾಸ ಮತ್ತೆ ಮಿತಿ ಮೀರಿದೆ. ಸಿಕ್ಕ ಸಿಕ್ಕವರಿಗೆ ಲಾಂಗು ಮಚ್ಚನ್ನ ತೋರಿಸಿ ಅವಾಚ್ಯ ಶಬ್ದಗಳಿಂದ ನಿಂದಿಸ್ತಾ ಇದ್ದಾರೆ. ಬೈದು ದಾಂಧಲೆಯನ್ನ ಮಾಡುವಂತದ್ದೇ ಇವರ ಹವ್ಯಾಸವನ್ನಾಗಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ರಾತ್ರಿ ಹೊತ್ತಾದ್ರೆ ಸಾಕು ಲಾಂಗು ಮಚ್ಚನ್ನ ಜಳಪಿಸೋದು, ಸಿಕ್ಕ ಸಿಕ್ಕವರಿಗೆ ಅವಾಚ್ಯ ಶಬ್ದಗಳಿಂದ ಬೈಯೋದು. ಸದ್ಯ ಪುಡಿ ರೌಡಿಗಳ ಅಟ್ಟಹಾಸದ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ನಾಲ್ಕೈದು ಜನ ಗುಂಪು ಕಟ್ಕೊಂಡು ಹೋಗ್ತಾ ಇರುವಂತ ದೃಶ್ಯವನ್ನ ನೀವು ಗಮನಿಸ್ತಾ ಇರ್ಬೋದು. ಲಾಂಗು ಮಚ್ಚನ್ನ ಜಳಪಿಸಿ ಅಲ್ಲಿರುವಂತ ಸ್ಥಳೀಯ ನಿವಾಸಿಗಳಿಗೆ ಬೆದರಿಕೆಯನ್ನ ಹಾಕ್ತಿದ್ದಾರೆ. ಕಳಪೆ ಬಿತ್ತನೆ ಬೀಜದ ಎಫೆಕ್ಟ್ ರೈತನ ಕಣ್ಣಲ್ಲಿ ಕಣ್ಣೀರು ತರಿಸಿದೆ. ಲಕ್ಷಾಂತರ ಹಣವನ್ನ ಖರ್ಚು ಮಾಡಿದ್ರೂ ಕೂಡ ಬೆಳೆ ಮಾತ್ರ ಬಂದಿಲ್ಲ. ಕಳಪೆ ಬೀಜಕ್ಕೆ ಬಡ ರೈತನ ಬದುಕು ಸಾಲದ ಶೂಲಕ್ಕೆ ಸಿಲುಕಿದೆ. 2 ಎಕರೆ 29 ಗುಂಟೆಯಲ್ಲಿ ಕಲ್ಲಂಗಡಿ ಬೆಳೆದಿದ್ರು ಗುರುಶಾಂತಪ್ಪ ಎನ್ನುವ ರೈತ. 4,30,000 ಖರ್ಚು ಮಾಡಿದ್ರು ಬೆಳೆ ಬೆಳೆಯೋದಕ್ಕೆ, ಆದ್ರೂ ಕೂಡ ಯಾವುದೇ ಬೆಳೆ ಬಂದಿಲ್ಲ. 60 ದಿನ ಕಳೆದ್ರೂ ಕೂಡ ಕಾಯಿ ಮಾತ್ರ ಬಿಟ್ಟಿಲ್ಲ. ವಿಜ್ಞಾನಿಗಳು ಪರಿಶೀಲಿಸಿದಾಗ ಕಳಪೆ ಬೀಜ ಅಂತ ಬೆಳಕಿಗೆ ಬಂದಿದೆ. ಖಾಸಗಿ ಕಂಪನಿ ವಿರುದ್ಧ ಅನ್ನದಾತ ಗುರುಶಾಂತಪ್ಪ ಇದೀಗ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಚಿಕ್ಕಮಗಳೂರಿನ ಕಡೂರು ತಾಲೂಕಿನ ನಾಗರಾಳು ಗ್ರಾಮದಲ್ಲಿ ಈ ಘಟನೆ ನಡೆದಿರುವಂಥದ್ದು. 4 ಲಕ್ಷ ರೂಪಾಯಿ ಖರ್ಚು ಮಾಡಿ ಬೀಜವನ್ನ ಬಿತ್ತನೆ ಮಾಡಿದ್ರು, ಆದ್ರೆ ಯಾವುದೇ ಫಲ ಬಂದಿಲ್ಲ. ಕಲ್ಲಂಗಡಿ ಬೀಜವನ್ನ ಬಿತ್ತನೆ ಮಾಡಿದ್ರು ಕೂಡ ಒಂದೇ ಒಂದು ಕಾಯಿ ಬಿಟ್ಟಿಲ್ಲ. ಕಳಪೆ ಬೀಜವನ್ನ ಕೊಟ್ಟಿರುವಂತಹ ಖಾಸಗಿ ಕಂಪನಿ ವಿರುದ್ಧ ರೈತ ಈಗ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸಾಲ ಶೂಲವನ್ನ ಮಾಡಿ ನಾವು ಬೀಜವನ್ನ ಬಿತ್ತನೆ ಮಾಡಿದ್ವಿ, ಆದ್ರೆ ಒಂದೇ ಒಂದು ಹಣ್ಣು ಕೂಡ ಬಿಟ್ಟಿಲ್ಲ, ಏನ್ ಮಾಡ್ಬೇಕು ಅಂತ ರೈತ ಕಣ್ಣೀರಿನಲ್ಲಿ ಕೈ ತೊಳಿತಾ ಇದ್ದಾರೆ. ಕಳಪೆ ಬೀಜವನ್ನ ಕೊಟ್ಟಿರುವಂತಹ ಖಾಸಗಿ ಕಂಪನಿ ವಿರುದ್ಧ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕಳಪೆ ಬೀಜಕ್ಕೆ ಬಡ ರೈತನ ಬದುಕು ಕಣ್ಣೀರಿನಲ್ಲಿ ಕೈ ತೊಳೆಯುವಂತಾಗಿದೆ. 60 ದಿನ ಕಳೀತು, 90 ದಿನ ಕಳೀತ್ರು, ಆದ್ರೂ ಕೂಡ ಯಾವುದೇ ಕಾಯಿ ಬಿಟ್ಟಿಲ್ಲ. ಹೀಗಾಗಿ ರೈತ ಗುರುಶಾಂತಪ್ಪ ಕಣ್ಣೀರಿನಲ್ಲಿ ಕೈ ತೊಳೆಯುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಚಿಕ್ಕಮಗಳೂರಿನ ಕಡೂರು ತಾಲೂಕಿನಲ್ಲಿ ಈ ಘಟನೆ ನಡೆದಿರುವಂಥದ್ದು. ಕಳಪೆ ಬೀಜಕ್ಕೆ ಬಡ ರೈತನ ಬದುಕು ಮೂರಾಬಟ್ಟಿಯಾಗಿದೆ. 60 ದಿನ ಕಳೆದ್ರೂ ಯಾವುದೇ ಕಾಯಿ ಬಿಟ್ಟಿಲ್ಲ ಅಂತ ರೈತ ನೋವನ್ನ ತೋಡ್ಕೊಂಡಿದ್ದಾರೆ.
2 ಎಕರೆ 29 ಗುಂಟೆ ಜಮೀನಲ್ಲಿ ಕಲ್ಲಂಗಡಿ ಹಾಕಿದ್ರು. ಅದು ನಮಗೆ ಅವ್ರ ಮಗ ರಾಕೇಶ್ ಅಂತ ಒಂದು ಬಂದರು. 60 ದಿವಸ ಆಯ್ತು ಅಣ್ಣ, ನನಗೆ ಕಲ್ಲಂಗಡಿ ಹೂವಾಗಿದೆ ಹೊರತಾಗಿ ಕಾಯಿ ಕಚ್ಚಿಲ್ಲ, ಏನು ಮಾಡೋದು ಅಂತಂದರು. ನೀನು ಎಲ್ಲಿಂದ ಬೀಜ ತಂದಿದ್ದಪ್ಪ ಅಂತಂದೆ. ಓಂಕಾರ ಏಜೆನ್ಸಿಯಿಂದ ತಂದಿದ್ರು. ಓಡಪಾಸ್ ಅಂತಂದಾಗ ನಾನು ಇದು ಯಾವುದೋ ಗೊತ್ತಿಲ್ಲದ ಬೀಜಪ್ಪ, ನೀನು ಹೆಂಗೆ ತಂದೆ ಅಂದೆ. ಇಲ್ಲ ಅಣ್ಣ, ಇದು 18 kg 20 kg ಬರುತ್ತೆ, ರೈತರು ಬದುಕಿದ್ದಾರೆ, ಭಾಳ ಕಡೆ ಬದುಕಿದ್ದಾರೆ ಅಂತ ಓಂಕಾರ ಏಜೆನ್ಸಿಯವರು ನನಗೆ ಒತ್ತಾಯ ಮಾಡಿದ್ರಿಂದ ನಾನು ಇದನ್ನು ತಾಂಬಂದೆ ಅಣ್ಣ ಅಂತಂದರು. ಆದ್ದರಿಂದ ಇಂಥ ಕುಲಂತರ್ಯಾಮಿ ತಳಿಗಳ ಬಗ್ಗೆ ಸರ್ಕಾರವೇ ಆಗಲಿ, ಕೃಷಿ ಇಲಾಖೆ ಆಗಲಿ, ತೋಟಗಾರಿಕೆ ಇಲಾಖೆ ಆಗಲಿ, ಎಲ್ಲರೂ ಸಹ ದಿಟ್ಟ ಕ್ರಮವನ್ನು ಕೈಗೊಳ್ಳದೆ ಹೋದರೆ ನಾಳೆ ದಿವಸ ರೈತ ಅಧೋಗತಿಗೆ ಬರ್ತಾನೆ. ಅನ್ನ ಹಾಕ ಕೈ ಮಣ್ಣಾಗಿ ಮಣ್ಣು ತಿನ್ಬೇಕಾಗತ್ತೆ. ಆದ್ದರಿಂದ ಕುಲಂತರ್ಯಾಮಿ ತಳಿಗಳ ಬಗ್ಗೆ ತೀಕ್ಷ್ಣ ಕ್ರಮ ಕೈಗೊಂಡ್ಬಿಟ್ಟು ಅವ್ರಿಗೊಂದು 15ರಿಂದ 20 ಲಕ್ಷ ಲಾಸ್ ಆಗಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.